ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕುಂದುಕೊರತೆಗಳ ಸಭೆಯನ್ನ ನಡೆಸಲಾಯಿತು. ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಶನಿವಾರ ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಏರ್ಪಡಿಸಿದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕುಂದುಕೊರತೆ ಸಭೆಯಲ್ಲಿ ಸಿಪಿಐ ಜಿಕೆ ಸುಬ್ರಹ್ಮಣ್ಯ ಅವರು ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡಿದರು. ನಮ್ಮ ದೇಶದ ಕಾನೂನು ಬಲಿಷ್ಠವಾಗಿದ್ದು, ಕಾನೂನು ಮೀರಿ ಅಪರಾಧ ಕೃತ್ಯ ಮಾಡುವ ಯಾವುದೇ ವ್ಯಕ್ತಿ ಸಮಾಜದಲ್ಲಿ ಎಷ್ಟೇ ದೊಡ್ಡವರಾಗಿದ್ರೂ ಅವರ ವಿರುದ್ಧ ದೂರು ಬಂದ್ರೆ ಅವರನ್ನ ಬಂಧಿಸುವ ಅಧಿಕಾರ ಪೊಲೀಸ್ ಇಲಾಖೆಗೆ ಇದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಜಾತಿಗಳ ಮೇಲಾಗುವ ದೌರ್ಜನ್ಯಗಳನ್ನ ತಡೆಗಟ್ಟಲು ಮುಖ್ಯವಾಗಿ ಪ್ರಕರಣ ದಾಖಲಾಗಬೇಕು. ಒಬ್ಬ ವ್ಯಕ್ತಿಗೆ ಒಂದು ಸಮುದಾಯದಿಂದ ಅಥವಾ ಒಂದು ಜಾತಿಯ ವ್ಯಕ್ತಿಯಿಂದ ಅಥವಾ ಹಲವರಿಂದ ತೊಂದರೆ ಆಗ್ತಿದ್ರೆ ಅಂತವರು ಧೈರ್ಯದಿಂದ ಮುಂದೆ ಬಂದು ಸಂಬಂಧಿಸಿದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ರೆ ಮುಲಾಜಿಲ್ದೆ ಅಂತ ಪ್ರಕರಣಕ್ಕೆ ನಾವು ನಮ್ಮ ಇಲಾಖೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಿದೆ ಅಂತ ಭರವಸೆಯನ್ನ. ಈ ಸಭೆಯಲ್ಲಿ ಪಿಎಸ್ಐ ಎಸ್ಕೆ ಆಕಾಶ್, ಅಗರ ಪೊಲೀಸ್ ಠಾಣೆಯ ಪಿಎಸ್ಐ ಎನ್ ಕರಿಬಸಪ್ಪ ಹಾಗೂ ಎಜಿಒ ಪೊಲೀಸ್ ಸಿಬ್ಬಂದಿಗಳು, ವಿವಿಧ ಗ್ರಾಮದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಮುಖಂಡರುಗಳು ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಗೊಳಿಸೋದಕ್ಕೆ ಆಗೋದಿಲ್ಲ. ಅವ್ರಿಗೂ ಫಸ್ಟು ನಾವು ಆ, ಸಂಚಾರ ಸಮಸ್ಯೆಗಳ ಬಗ್ಗೆ ಮತ್ತೆ ಬೇರೆ ಬೇರೆ ರೀತಿಯ ಸಮಸ್ಯೆಗಳಿಗೆ ತಿಳುವಳಿಕೆ ಹೇಳಿ ಹೇಳಿ ತೆರವುಗೊಳಿಸುವಂತ ಕಾರ್ಯ ಕಾರ್ಯಕ್ರಮವನ್ನು ನಾವು ಪಟ್ಟಣ ಪಂಚಾಯತಿಯವರ ಜೊತೆ ಸೇರಿ ಮಾಡ್ತೀವಿ. ಸಂಬಂಧ ನಾವು ಹೈವೇ ಹೈವೇ ಪ್ರಾಧಿಕಾರಕ್ಕೆಲ್ಲ ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿದ್ದಾರೆ ಮಾಂಬಳ್ಳಿ ಸ್ಟೇಷನ್ ವತಿಯಿಂದ. ಅವ್ರ ಕಡೆಯಿಂದ ಲೆಟರ್ ಹೋಗಾದ್ಮೇಲೆ ಎನ್ ಎಚ್ ಅವರು ಹಂಪ್ಸ್ ಹಾಕ್ಸುವಂತ ಕೆಲಸ ಆಗುತ್ತೆ.
ಇದು ಬಸ್ ಸುಮಾರು ಆಕ್ಸಿಡೆಂಟ್ ಆಗಿತ್ತು. ಅದರಿಂದ ಅವಾಗ ಅಲ್ಲಿ ರೋಡಲ್ಲಿ ಪಬ್ಲಿಕ್ ರೋಡ್ ಹಾಕಂದ್ರೆ ಒಳಕ್ಕೆ ಒಂದ್ ಸ್ವಲ್ಪ ಹಾಕಿದ್ರೆ ಕೆಲಸ ಮಾಡ್ತಾರೆ, ಅನುಕೂಲ ಆಗುತ್ತೆ. ಆ ಕಡೆ ವೆಹಿಕಲ್ ಬಂದ್ರೆ ಅಲ್ಲೆಲ್ಲ ಸರ್, ಇಲ್ಲೇ ಸ್ಲೀಪರ್ ಅಲ್ಲಿ ಸಣ್ಣ
ಇಲ್ಲ ಸರ್, ಬಸ್ ಸ್ಟ್ಯಾಂಡಿನ ಮುಂದೆ.
ಅಲ್ಲ, ಬಸ್ ಸ್ಟ್ಯಾಂಡ್ ಇಂದ ಮುಂದೆ.
ಹಾಂ ಹಾಂ.
ಮುಂದೆ ಅದೇ ರೆಸ್ಟೋರೆಂಟ್ ಲಾಡ್ಜ್ ಇಲ್ಲ ಸರ್, ಲಾಡ್ಜ್ ಪಕ್ಕ
ಗೋಲ್ಸನ್ ಸ್ಟ್ರೀಟ್ ಒಳಗೆ ಹೋದಾಗ.
ಹಿಂಗ್ ಕ್ರಾಸ್ ಇದು ಇದು ಸ್ಲೀಪರ್ ಕಾಲೋನಿ ಅದ್ರ ಪಕ್ಕದಲ್ಲಿ ಹಾ ಸೆಲೆಕ್ಟ್ ಅದು ಸುಮಾರು ಆಗಿದೆ ಸರ್.
ಸರ್, ಸ್ಲೀಪರ್ ಕಾಲೋನಿನೇ ಅಂತೇಳಿ ಅಲ್ಲಿ ಲೆಫ್ಟ್, ಹಾಂ, ಲೆಫ್ಟ್ ಅಲ್ಲೊಂದು ಸರ್ ಸರ್ಕಲ್.
ಹಂಪ್ಸ್ ಇದೆ ಅಲ್ಲ, ಹಂಪ್ಸು ಇಲ್ಲ ಸರ್.
ಕೆಲಸಗಳು ಮಾಡಿದ್ದೀವಿ ಅಂತೇಳಿ ಆ, ಹೇಳಿದ್ದಾರೆ. ಈ ಟ್ರಾಫಿಕ್ ಸಮಸ್ಯೆ ಬಗ್ಗೆ ನೂರು ನೂರು ಭಾಗ ನಾವು ಸರಿಪಡಿಸಿದ್ದೀವಿ ಅಂತ ಹೇಳಲ್ಲ. ಯಾಕಂತಂದ್ರೆ ನಮಗೂ ಬಂದೋಬಸ್ತ್ ಕೊಡ್ತಾ ಇದ್ದಾಗ ಸ್ಟಾಫು ಶಾರ್ಟೇಜ್ ಇರುತ್ತೆ. ಆ ಟೈಮಲ್ಲಿ ಹಾಕಿಲ್ಲ, ಬೇರೆ ಟೈಮಲ್ಲಿ ಎನ್ಶೂರ್ ಮಾಡಿದ್ದೀವಿ. ಆ, ಜೊತೆಗೆ ಈ ಆಟೋದವರು ಇಬ್ಬರಿಗೂ ಹಲವಾರು ಸರಿ ಫೋನ್ ಕರೆನೂ ಬಂದಿದೆ. ಮತ್ತು ಈ ಈ ಸಭೆಯಲ್ಲೂ ಸಹ ಪ್ರಸ್ತಾಪ ಮಾಡಿದೆ. ಅದಕ್ಕೆ ಹಂತ ಹಂತವಾಗಿ ನಾವು ಮಾಡ್ತಾ ಇದ್ದೀವಿ. ಬೇರೆ ಏನಾದ್ರು ಪ್ರಾಬ್ಲಮ್ಗಳಿತ್ತು ಅಂದರೆ ತಿಳಿಸ್ಕೊಟ್ರೆ ನಾವು ಆ ಪ್ರಕಾರವಾಗಿ ಕ್ರಮ ವಹಿಸೋಕ್ಕೆ ಅನುಕೂಲ ಆಗುತ್ತೆ. ಏನಾದ್ರು ಪ್ರಾಬ್ಲಮ್ ಇದ್ರೆ ತಿಳಿಸಿ.
ಈಗ ಆಲ್ರೆಡಿ ಹೇಳಿರೋ ಪ್ರಾಬ್ಲಮ್ಗಳು ಬಿಟ್ಟು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.